ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಒಂದು ಅಷ್ಟೊಂದು ದೊಡ್ಡ team, Kamal sir and so many big actors and director ಎಲ್ಲ. ನನಗೆ ಫಸ್ಟು I feel grateful.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವೆಲ್ಲ ಯಾರು? ಇಲ್ಲಿ ಏನ್ ನಡೀತಿದೆ? ನೀವ್ ಒಳ್ಳೆಯವರ, ಕೆಟ್ಟವರ?
ನಾನು ಚೆನ್ನೈಲಿ ನನ್ನ ಮನೇಲಿ ಬೇರೆ ಕನ್ನಡ ಮಾತಾಡ್ತೀನಿ. ಅದು ಅದು ಇದೇ ತುಂಬ ತಮಿಳ್ ಮಿಕ್ಸ್ ಇರುತ್ತೆ.
ಏನು ಬೇರೆ ಕನ್ನಡ ಅಂದ್ರೆ? ಹಾಂ ಹಾಂ
ಸೊ ಇವಾಗ ಸ್ವಲ್ಪ ಕಲಿತಾ ಇದ್ದೀನಿ. I hope second ಫಿಲಮಲ್ಲಿ ಪ್ರಾಪರ್ ಆಗಿರುತ್ತೆ, ಪರ್ಫೆಕ್ಟ್ ಇರುತ್ತೆ.
ಪರ್ಫೆಕ್ಟ್ ಪರ್ಫೆಕ್ಟ್ ಫ್ಲೂಯೆಂಟ್ ಆಗಿರುತ್ತೆ.
ಎಸ್.
ಫಸ್ಟ್ ಮದ್ವೆ ಮಾಡ್ಬೇಕು ಇವಳಿಗೆ.
ಹಲೋ, ನಿಮ್ ನೀವ್ ನೋಡ್ಕೊಳ್ಳಿ, ನಮ್ ನಾವ್ ನೋಡ್ಕೋತೀವಿ.
ಎಲ್ರಿಗೂ ನಮಸ್ತೆ, ನಾನು Swadishtha Krishna. ನೀವು ನೋಡ್ತಾ ಇರೋದು filmibeat Kannada. ಇವಾಗ Ondu Sarala Prema Kathe ಮೂವಿ ನಾಯಕಿ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ.
ನಿಸ್ವಾರ್ಥ ಮನೋಭಾವ ಇರೋನ್ನೇ ಮದ್ವೆ ಆಗೋದು, ಅದು ನೀವು ಕೂಡ ಆಗಿರ್ಬೋದು.
ಗುರು ನೋಡ್ತಿದ್ಯಲ್ಲ, ನಿಮ್ಗೆ ಹೇಳಿದ್ದು.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಇತ್ತೀಚೆಗಂತೂ ನಮ್ಮ ಕನ್ನಡದ ಹೀರೋಯಿನ್ಗಳು ಬೇರೆ ಬೇರೆ ಭಾಷೆಯಲ್ಲಿ ಹೋಗಿ ಈಗಾಗಲೇ ಶೈನ್ ಆಗ್ತಾ ಇದ್ದಾರೆ, ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವರು ಬೇರೆ ಭಾಷೆಯಲ್ಲಿ ಸಖತ್ ಆ್ಯಕ್ಟ್ ಮಾಡ್ತಾ ಇರ್ತಾರೆ, ಶೈನ್ ಆಗ್ತಾ ಇರ್ತಾರೆ. ಬಟ್ ಇವರು ನಮ್ಮ ಕನ್ನಡದವರೇನಾ ಅಂತ ಒಂದಷ್ಟು ಅನಿಸುತ್ತೆ. ಯಾಕಂದರೆ ಕನ್ನಡ ಮಾತಾಡಿದಾಗ ಗೊತ್ತಾಗುತ್ತೆ, ಇಷ್ಟು ಸಖತ್ತಾಗಿ ಕನ್ನಡ ಮಾತಾಡ್ತಾ ಇದ್ದಾರೆ, ಕನ್ನಡದಲ್ಲಿ ಯಾಕೆ ಆ್ಯಕ್ಟ್ ಮಾಡ್ತಾ ಇಲ್ಲ ಅಂತ. ಸೊ ಅದರ ಪೈಕಿ ಒಬ್ಬರು ಸದ್ಯಕ್ಕೆ ಇವತ್ತು ಗೆಸ್ಟಾಗಿ ನನ್ನ ಜೊತೆ ಕುಳಿತಿದ್ದಾರೆ. ಸೊ ಅವರ ಹೆಸರು ಕೇಳೋಕ್ಕೆ ಒಂದು ಇಂಪಾಗಿದೆ, ಅಷ್ಟು ನೋಡೋಕ್ಕೂ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ. ಸೊ ಅವ್ರನ್ನ ಫಸ್ಟ್ welcome ಮಾಡ್ತೀನಿ. ಸಖತ್ ಮಾತಾಡಿದೆ, ಮಾತಾಡ್ಸ್ತಾ ಹೋಗೋಣ. Swadishtha Krishna ಅವರೇ, ನಮಸ್ತೆ.
ನಮಸ್ತೆ, ಚೆನ್ನಾಗಿದೆ.
ಹೇಗಿದ್ದೀರಾ?
ನೀವು?
ಚೆನ್ನಾಗಿದ್ದೀನಿ, thank you so much. So ಇವ್ರು ಕನ್ನಡ ಮಾತಾಡ್ತಾ ಇರೋದು ನೋಡಿ, ನಿಜಾಗ್ಲೂ ಇವರೇನಾ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದಾರಲ್ಲ ಅಂತ ನನಗನ್ಸುತ್ತೆ.
ನಿಜ ಹೇಳ್ತೀರಾ ಚೆನ್ನಾಗಿ ಮಾತಾಡ್ತೀನಿ ಅಂತ?
ಸೀರಿಯಸ್ಲಿ ಸೀರಿಯಸ್ಲಿ ನೀವು ಈಗ ನೋಡ್ತಾ ಇರ್ತೀವಲ್ಲ, ಈಗ ಬೇರೆ ಲ್ಯಾಂಗ್ವೇಜಲ್ಲಿ ನೋಡ್ತಾ ಇರ್ತೀವಿ, ಸೊ ಬೇರೆ ಲ್ಯಾಂಗ್ವೇಜ್ ಅವರು ಅಂತ ಅನ್ಸುತ್ತೆ. ಬಟ್ ಕನ್ನಡ ನಮ್ಮ ಸಿನಿಮಾ ಮಾಡ್ತಾ ಇದ್ದಾರೆ, Ondu Sarala Prema Kathe. ಸೊ ಅದರಲ್ಲಿ ನಮ್ಮ ಕನ್ನಡದವ್ರೆ ಅಂತ ಗೊತ್ತಾದಾಗ ನನಗಂತೂ ಭಾಳ ಖುಷಿ ಆಯಿತು. ಅವ್ರ ಜೊತೆ ಈಗ ಮಾತಾಡ್ತಾ ಇರೋದು ಇನ್ನೂ ಖುಷಿ ಆಗ್ತಾ ಇದೆ.
Thank you. ಹೇಳಿ.
And welcome to Sandalwood.
Thank you so much.
ಹೆಂಗೆ ಅನಿಸ್ತಾ ಇದೆ ಒಂದು ವರ್ಡ್ ಕೇಳಿದ್ರೆ?
ತುಂಬ ತುಂಬ ಖುಷಿ ಆಗ್ತಿದೆ. Obviously I am here to I hope I am here to stay in yeah in Sandalwood.
ಇಲ್ಲಿ ಇರಬೇಕು ಅನ್ನೋ ಒಂದು ಆಸೆ ಇದೆ.
Yeah.
Okay okay so ಅನ್ಕೊಂಡಿದ್ರ ಈಗ ಒಂದಷ್ಟು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇರ್ತೀರ, ಸೊ ಆ್ಯಕ್ಟ್ ಮಾಡ್ತಾ ಇರ್ಬೇಕಾದ್ರೆ ಕನ್ನಡದಿಂದ ಯಾವ್ದಾರ ಒಂದು ಆಫರ್ ಬಂದರೆ ಚೆನ್ನಾಗಿರುತ್ತೆ ಅಂತ?
ಇಲ್ಲ, ತುಂಬ ಇತ್ತು. Because like I think after K G F Kannada ಇಂಡಸ್ಟ್ರಿಗೆ ಒಂದು ಮ್ಯಾಸಿವ್ ಓಪನಿಂಗ್ ಇತ್ತಲ್ಲ, ಲೈಕ್ ಪ್ಯಾನ್ ಇಂಡಿಯಾ ರೀಚ್ ಇದೆ. ಆ್ಯಂಡ್ ಇವಾಗ I think ಒಂದು ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸಲ್ಲಿ ತುಂಬ ಒಳ್ಳೆ ಸಬ್ಜೆಕ್ಟ್ಸ್ ಮಾಡ್ತಾರೆ ಕನ್ನಡಲ್ಲಿ. ಸೊ ಯಾ, ಇತ್ತು. I I was waiting for a good subject.
So ಈ ಸಬ್ಜೆಕ್ಟ್ ಬಂದು Ondu Sarala Prema Kathe, ಒಂದು ವಿರಳ ಪ್ರೇಮ ಕತೆ. ಆ್ಯಕ್ಚುಲಿ ನನಗೂ ಕನ್ಫ್ಯೂಷನ್ ಇದೆ, ಒಂದು ಇಂಟು ಮಾರ್ಕ್ ಬೇರೆ ಹಾಕ್ಬಿಟ್ಟಿದ್ದಾರೆ, ಸರಳ ಪ್ರೇಮ ಕತೆನ ವಿರಳ ಪ್ರೇಮ ಕತೆನಾ ಅಂತ.
ಸರಳ ಸರಳ ಪ್ರೇಮ ಕತೆ, ಹೌದು.
ಸರಳ ಸರಳ ವಿರಳ ಏನು ಡಿಫ್ರೆನ್ಸ್ ಆಗುತ್ತೆ? ಸರಳ ಅವಾಗಲೇ ಗೊತ್ತಾಗುತ್ತೆ ಅಂತ.
ಅದು ನೀವು ಮೂವಿ ನೋಡಬೇಕು.
ಆ್ಯಂಡ್ ನಿಮ್ಮ ಈಗ ಸಿಂಪಲ್ ಸುನಿ ಡೈರೆಕ್ಟ್ರು, ಇವರ ಹಿಂದಿನ ಒಂದು ಸಿನಿಮಾಗಳು ನೋಡಿದ್ರೆ
ಹ್ಮ್ ಚಮಕ್ಕು, ಫಸ್ಟ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಆಮೇಲೆ ಅವತಾರ ಪುರುಷ, ಸಖತ್ತು, ಬಜಾರು
ಚಮಕ್ ಟೋಟಲ್ ನೋಡಿದಿರಾ?
ಎಲ್ಲ ನೋಡಿಲ್ಲ. ಒಂದು ಮೇನ್ ಆಪರೇಷನ್ ಅಲ್ಲ ಮೇಲೆ ಅದೆಲ್ಲ ನೋಡಿದ್ದೀನಿ.
ಸೂಪರ್. ಆಲ್ಮೋಸ್ಟ್ ಎಲ್ಲ ಹೆಸರೇ ಹೇಳ್ಬಿಟ್ರಿ, ಇನ್ನೇನಿದೆ ಬ್ಯಾಲೆನ್ಸ್ ಯಾವುದೂ ಇಲ್ಲ. ಡೈರೆಕ್ಟ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ ಫಸ್ಟ್ ಸಿನಿಮಾ ಮಾಡಿದ್ರು. ಸೊ ಅದಾದ್ಮೇಲೆ ಕನ್ನಡದಲ್ಲಿ ಈಗ Ondu Sarala Prema Kathe ಅಂತ ಕನ್ನಡ ಟೈಟ್ಲ್ ಇಟ್ಕೊಂಡು ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ಡೈರೆಕ್ಟರ್ ಸಿಕ್ಕಿಲ್ಲ, ಡೈರೆಕ್ಟರ್ ಸಿಕ್ಕಿದ್ರೆ ಈ ಕ್ವಶನ್ ಪಕ್ಕಾ ಕೇಳ್ತಾ ಇದ್ದೆ. ಬಟ್ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಸುನಿ ಸರ್ ಇದಕ್ಕೆ ನೀವು ಆನ್ಸರ್ ಮಾಡಲೇಬೇಕು. ಆ್ಯಂಡ್ Ondu Sarala Prema Kathe ಸಿಂಪಲ್ ಸುನಿಲ್ ನಾನು ನೋಡಿರೋದು ಸರಳ ಪ್ರೇಮ ಕಥೆ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಅಂತ ಶೂಟ್ ಮಾಡ್ತಾರೆ. ಕೇಳಕ್ ಮಾತ್ರ ಸಿಂಪಲ್ ಅಂತ ಅನ್ಸುತ್ತೆ, ಬಟ್ ಅವ್ರು ತೋರಿಸೋ ಒಂದು ಫ್ರೇಮಿಂಗು ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಸಿಂಪಲ್ನು ಕೂಡ ಗ್ರ್ಯಾಂಡ್ ಆಗಿ ತೋರ್ಸೋದು ಹೆಂಗೆ ಅಂತಂದ್ರೆ ಮೋಸ್ಟ್ಲಿ ಅವರಿಂದ ಕಲಿಬೋದು ಅಂತ ಅನ್ಸುತ್ತೆ. ಹೆಂಗೆ ಅವ್ರ ಜೊತೆ ವರ್ಕ್ ಮಾಡಿದ್ ಹೆಂಗಿತ್ತು,
ಅದೇ ತುಂಬ ತುಂಬ ಖುಷಿ, because again sir ಬಂದು ಒಂದು ಕನ್ನಡ ಇಂಡಸ್ಟ್ರಿಯಲ್ಲೇ I think one of the finest screenplay writer. Because ಒಂದು ಮೂವಿಗೆ ಇಂಪಾರ್ಟೆಂಟ್ ಸ್ಕ್ರೀನ್ ಪ್ಲೇ, ಕತೆ ಇವನ್ ಕತೆ ತುಂಬ ಸಿಂಪಲ್ ಆಗಿದ್ರೂ ಆ screenplay matters a lot. ಅದು I think sir super ಆಗಿ ಈ ಮೂವಿಯಲ್ಲಿ ಹ್ಯಾಂಡಲ್ ಮಾಡಿದ್ದಾರೆ. ಅದರಲ್ಲಿ ನನ್ನ ಪಾತ್ರನೂ ಹಾಗೆ ಇದೆ, ಒಂದು ಕೈಂಡ್ ಆಫ್ ನೀವು ಟೀಸರಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅದರಲ್ಲಿ ಎಲ್ಲ ಎಮೋಷನ್ಸ್ನೂ ಇದೆ, ಒಂದು ಬಬ್ಲಿ ಅದು ಇದೆ, but more of like today's girl. ಇವಾಗ ನೀವು ಅನುರಾಗ ಪಾತ್ರ ಥಿಯೇಟರ್ ಥಿಯೇಟರ್ ಬಿಟ್ಟು ಹೊರಗಡೆ ಬರೋವಳೆ ನಿಮಗೆ ಇದು ಇರಬೇಕು, ನಮ್ಮ ನಮ್ಮ ಮನೇಲಿ ಒಂದು ಹುಡುಗಿ, ಗರ್ಲ್ ನೆಕ್ಸ್ಟ್ ಡೋರ್ ಆ ವೈಬು ಇದೆ. ಸೊ ಅದೇ ತುಂಬ ಖುಷಿ ಸರ್, ಅವರು ಅವರು ನನ್ನ ಪಾತ್ರನ ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಹೆಂಗೆ ಹೆಂಗೆ ಸೆಲೆಕ್ಷನ್ ಆಯ್ತು ಅಂತ ಈ ಕ್ಯಾರೆಕ್ಟರ್ ನಿಮಗೆ?
ಅದು ಒಂದು ಆಡಿಷನ್ ಮಾಡಿದೆ ಅವರು. ಫಸ್ಟ್ ನನಗೆ ಅಷ್ಟು ಅಷ್ಟು ಗೊತ್ತಿಲ್ಲ ಸರ್, ಡೈರೆಕ್ಟರ್ ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆಮೇಲೆ ನನಗೆ ಆಫರ್ ಬಂತು, ಆಮೇಲೆ ಅವರು ವಿಕಿಪೀಡಿಯಲ್ಲಿ ಅವರು ಅವ್ರ ಪ್ರೊಫೈಲ್ ಎಲ್ಲ ನೋಡಿದೆ and I was very happy. ಆಮೇಲೆ ಒಂದು ಸೀನ್ ಕಳಿಸಿದ್ರು, ಅದು ನನಗೇನು what ever ನನಗೊಂದು ವಿಷನ್ ಇದೆ ಅಲ್ಲ, ಅದಕ್ಕೆ ನಾನೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಾನೇ ಒಂದು ಸೆಲ್ಫಿ ಒಂದು ಆಡಿಷನ್ ಕಳಿಸಿದೆ.
ಓಕೆ, ಸೊ ಹಂಗೆ ಸೆಲೆಕ್ಷನ್ ಆಯ್ತು.
ಸೊ ಅವರಿಗೆ ಇಷ್ಟ ಆಯ್ತು.
ಸೊ ಖುಷಿ ಆಯ್ತು. ನೀವು ಒಂದು ಕಾಯ್ತಾ ಇದ್ರಿ ಕನ್ನಡದಲ್ಲಿ ಒಂದು ಒಳ್ಳೆ ಸಬ್ಜೆಕ್ಟ್ ಬರಬೇಕು ಅಂತ, ಈ ಸಬ್ಜೆಕ್ಟ್ ಸಿಕ್ತು, ಮಾಡಿದ್ರಿ.
ಯಾ ಯಾ ಎಸ್
ಆ್ಯಂಡ್ ವಿನಯ್ ರಾಜ್ಕುಮಾರ್ ಬಗ್ಗೆ ಮಾತಾಡಲೇಬೇಕು.
ಹ್ಮ್
ಸೊ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರೋರು, ಸೊ ರಾಜ್ಕುಮಾರ್ ಫ್ಯಾಮಿಲಿ ಅಂತ ಅಂದಾಗ ಪ್ರತಿಯೊಬ್ಬರು ಕೂಡ ಆ್ಯಕ್ಟರ್ ಆಗ್ತಾ ಇದ್ದಾರೆ ಈಗ. ಸೊ ಅವರ ಒಂದು ಕಾಂಬಿನೇಷನ್ ಬಗ್ಗೆ ಮಾತಾಡೋದಾದ್ರೆ
ಅದೇ ಫಸ್ಟು ಇವರು ವಿನಯ್ ಅವ್ರು ಮಾಡ್ತಾರೆ ಅಂತ ಹೇಳಿದ್ಮೇಲೆ ನನಗೆ ಆಬ್ವಿಯಸ್ಲಿ ಒಂದು ಒಂದು I got one strength, okay ಒಂದು ಒಳ್ಳೆ ಟೀಮ್ ಇದು ಅಂತ. And I think even Vinay ಅವರು ಅವರು ಫಿಲ್ಮೋಗ್ರಫಿಲೂ ಇದು ಒಂದು ಸ್ಪೆಷಲ್ ಫಿಲ್ಮ್ ಇರುತ್ತೆ, because ಇದು ಟಾರ್ಗೆಟ್ ಆಡಿಯನ್ಸ್ ಬಂದು ಫ್ಯಾಮ್ಲಿ ಇರ್ತಾರೆ. ಸೊ ಅವರು like almost thirty forty days ನಮ್ಮ ಜರ್ನಿ ಇತ್ತು. It's a long schedule. Initially ಸ್ವಲ್ಪ ನನಗೆ ಲೈನ್ಸ್, ಕನ್ನಡ ಲೈನ್ಸ್ ಎಲ್ಲ ಡಿಫಿಕಲ್ಟ್ ಆಗಿತ್ತು. ಸೊ my concentration, focus ಎಲ್ಲ ಓಕೆ, ಲೈನ್ಸ್ ಪ್ರಾಪರಾಗೆ ಹೇಳಬೇಕು ಇತ್ತು ಅದಂತ. ಆಮೇಲೆ ಒಂದು ಫ್ಯೂ ಡೇಸ್ಗೆ ಆಮೇಲೆ he we became good friends and ಚೆನ್ನಾಗಿ ಲೈಕ್ ಒಂದು ತುಂಬ ಒಂದು ಪ್ರೊಫೆಷ್ನಲ್ ಹೆಲ್ತಿ ರಿಲೇಷನ್ಶಿಪ್ ಇತ್ತು ಥ್ರೂ ಔಟ್.
ಕನ್ನಡ ಓದೋಕೆ ಬರುತ್ತೆ ನಿಮಗೆ?
ಇಲ್ಲ,
ಕಷ್ಟ ಆಗುತ್ತೆ, ಮಾತಾಡ್ತೀರಾ?
ಅದೇ ಇದೇ ಈ ನಾನು ಚೆನ್ನೈಲಿ ನನ್ನ ಮನೇಲಿ ಬೇರೆ ಕನ್ನಡ ಮಾತಾಡ್ತೀನಿ. ಅದು ಅದು ಇದೇ ತುಂಬ ತಮಿಳ್ ಮಿಕ್ಸ್ ಇರುತ್ತೆ.
ಏನೇನು ಬೇರೆ ಕನ್ನಡ ಅಂದ್ರೆ? ಹಾಂ ಹಾಂ ಹಾಂ
ಸೊ ಇವಾಗ ಸ್ವಲ್ಪ ಕಲಿತಾ ಇದ್ದೀನಿ. I hope second ಫಿಲಮಲ್ಲಿ ಪ್ರಾಪರ್ ಆಗಿರುತ್ತೆ, ಪರ್ಫೆಕ್ಟ್ ಇರುತ್ತೆ.
ಪರ್ಫೆಕ್ಟ್ ಪರ್ಫೆಕ್ಟ್ ಫ್ಲೂಯೆಂಟ್ ಆಗಿರುತ್ತೆ.
ಎಸ್,
ಈಗ ಆಲ್ಮೋಸ್ಟ್ ಒಂದು ನಾನು ನೋಡ್ದಂಗೆ ಒಂದು ಏಯ್ಟಿ ಪರ್ಸೆಂಟ್ ಫ್ಲೂಯೆಂಟ್ ಇದೆ.
ಓಕೆ.
ಏಯ್ಟಿ ಪರ್ಸೆಂಟ್ ಫ್ಲೂಯೆಂಟ್ ಇದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಏ ಅರ್ಥ ಆಗ್ತದೆ, ಅದಕ್ಕೆ ನಾನು ಕ್ವಶನ್ ಕೇಳ್ತಾ ಇರೋದು ವಾಪಸ್ಸು.
ನಿಮಗೆ ಅರ್ಥ ಆಗತ್ತೆ ಅಲ್ಲ ನಾನು ಮಾತಾಡೋದು? ಓಕೆ ಓಕೆ
ಎಸ್, ಇನ್ನು ನೆಕ್ಸ್ಟ್ ಸಿನಿಮಾದಲ್ಲಿ ಇನ್ನು ಟ್ವೆಂಟಿ ಪರ್ಸೆಂಟ್ ಕ್ಲಿಯರ್ ಮಾಡ್ಕೊಂಬಿಟ್ರೆ ಪಕ್ಕ ನಾನು ಹೆಂಗೆ ಮಾತಾಡ್ತಿದ್ದೀರಲ್ಲ ಅಲ್ವಾ?
ನಾನೇ ಡಬ್ ಮಾಡ್ತೀನಿ, ನಾನೇ ಡಬ್ ಮಾಡ್ತೀನಿ ನೆಕ್ಸ್ಟ್.
ಸೂಪರ್. ಆ್ಯಂಡ್ ನನಗೆ ಚಾಲೆಂಜ್ ಅನ್ಸಿದ್ದು ಏನು ಅಂದರೆ, ಬಹುಶಃ ಕನ್ನಡ ಒಂಚೂರು ಹಿಂಗೆ ಹಿಂಗೆ ಮಾತಾಡ್ತೀನಿ ಅಂತ ಅಂದ್ರಿ, ಬಟ್ ಜರ್ನಲಿಸ್ಟ್ ಪಾತ್ರನ ಹೆಂಗೆ ಹ್ಯಾಂಡಲ್ ಮಾಡಿದ್ರಿ?
ಅದೇ ಅದು ಡಿಫಿಕಲ್ಟ್ ಇತ್ತು first, because lengthy lengthy dialogues ಇರೋದಲ್ಲ, ನ್ಯೂಸ್ ಪೋರ್ಷನ್ಸ್ ಎಲ್ಲ. ಬಟ್ ಅದು ಸರು ಸ್ಪಾಂಟೇನಿಯಸ್ ಸ್ಪಾಂಟೇನಿಟಿಗೆ ಅವರು ಅಷ್ಟು ಆನ್ ಸ್ಪಾಟಲ್ಲಿ ನಾನು ಪ್ರಿಪೇರ್ ಮಾಡ್ಕೊಂಡು ಬಂದರೆ ಬೇರೆ ಒಂದು ಡೈಲಾಗ್ ಕೊಡ್ತಾರೆ. ಓ ಗಾಡ್, ಮತ್ತು ಇದು
ಎಷ್ಟು ಬೈಕೊಂಡ್ರಿ ಡೈರೆಕ್ಟರ್? ಎಷ್ಟು ಬೈಕೊಂಡ್ರಿ ಡೈರೆಕ್ಟರ್ನ?
ಇಲ್ಲ ಇಲ್ಲ,
ಬೈಕೊಂಡಿರ್ತಾರೆ, ಹೇಳಲ್ಲ ಅಷ್ಟೇ, ಆಮೇಲೆ ಯಾಕೆ ಬೇಕು ಅಂತ.
ಒಳಗಡೆ.
ಒಳಗಡೆ ಇರುತ್ತೆ, ಒಳಗಡೆ ಬೈಕೊಳ್ಳೋದು, ಹೊರಗಡೆ ಎಲ್ಲ ತೋರ್ಸಕ್ಕಾಗತ್ತ?
ಬಟ್ ಅದೆಲ್ಲ ಇವಾಗ on screen when we see ಅದು ಆಲ್ the difficulties ಎಲ್ಲ ಎರೇಸ್ ಆಗುತ್ತೆ ಅಲ್ಲ.
ಒಂದು ಜರ್ನಲಿಸ್ಟ್ ಆಗಿ ಏನಾದರೂ ಒಂದೆರಡು ಲೈನ್ ಹೇಳ್ತೀನಿ ಅಂತಂದ್ರೆ ಹೆಂಗೆ ಹೇಳ್ತೀರಿ?
ಎಲ್ರಿಗೂ ನಮಸ್ತೆ, ನಾನು Swadishtha Krishna. ನೀವು ನೋಡ್ತಾ ಇರೋದು filmibeat Kannada. ಇವಾಗ Ondu Sarala Prema Kathe ಮೂವಿ ನಾಯಕಿ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ.
ನಾಯಕಿ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ನೈಸ್. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಅದು ಬರಲ್ಲ ಬರಲ್ಲ ಅಂದ್ರೆ ಬರೋದೇ ಇಲ್ಲ, ಬರುತ್ತೆ ಬರುತ್ತೆ ಅಂದ್ರೆ ನೋಡಿ. ಬಟ್ ನಾಯಕಿ ನನ್ನನ್ನೇ ಮಾಡ್ಬಿಟ್ರು. ನೈಸ್. ನಾನು ಅವಾಗಲೂ ಸ್ಟಾರ್ಟಿಂಗ್ ಲೀಡಲ್ಲಿ ಹೇಳ್ತಾ ಇದ್ದೆ, ಬೇರೆ ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇರ್ತಾರೆ, ನಮ್ಮೂರು ಅಂತ ಕೆಲವ್ರು ಗೊತ್ತಾಗಲ್ಲ. ನಮ್ಮೂರು ಅಂತ ಗೊತ್ತಾದ್ಮೇಲೆ ಹೆಂಗೆ ಹೆಂಗೆ ಆಪರ್ಚುನಿಟಿ ಈಗ ಕನ್ನಡದಲ್ಲಿ ಯಾಕೆ ಬರ್ತಾ ಇಲ್ಲ, ಬೇರೆ ಲ್ಯಾಂಗ್ವೇಜಲ್ಲೇ ಮಾಡ್ತಾ ಇದ್ದಾರೆ ಅಂತ ಒಂದಷ್ಟು ಕ್ವಶನ್ಸ್ ಆಡಿಯನ್ಸ್ಗಳಿಗೆ ಇದ್ದೇ ಇರುತ್ತೆ. ಸೊ ಅಂಥ ಕ್ವಶನ್ ಮಾಡೋರಿಗೆ ನಿಮ್ಮ ರಿಯಾಕ್ಷನ್ ಏನು?
ಇಲ್ಲ, actually L time time matters the most. ಇವಾಗ ನೀವು ಲೈಕ್ ನನಗೆ ಆಫ್ಟರ್ ವಿಕ್ರಮ್ ತಮಿಳ್ ಪ್ರಾಜೆಕ್ಟ್ಸ್ನು ಬಂತು, ಆಮೇಲೆ ಕನ್ನಡನೂ ಬಂತು. ನನ್ನ ಚಾಯ್ಸ್ ಅದು ಫಸ್ಟು ನಾನು ಇದು ಓಕೆ ಮಾಡಿದ್ದಕ್ಕೆ. ಸೊ I think ಅದು ಕರೆಕ್ಟಾದ ಅದು ಟೈಮ್ ಆ್ಯಂಡ್ ಟೈಮ್, ಸ್ಕ್ರಿಪ್ಟು, ಒಳ್ಳೆ ಟೀಮು ಅದು ಬಂದರೆ ಅದು ನಡೀತೆ ಆಟೋಮ್ಯಾಟಿಕ್ಲಿ.
ಒಳ್ಳೆ ಟೈಮು, ಒಳ್ಳೆ ಸ್ಕ್ರಿಪ್ಟ್ ಬಂದರೆ. ಆ್ಯಂಡ್ ವಿಕ್ರಮ್ ಅಂತ ಹೇಳ್ತಾರೆ,
ಆ್ಯಂಡ್ ಇವಾಗ I think after Ondu Sarala Prema Kathe audience ಕೈಲಿ ಇದೆ, because ಒಂದು ಎನಿ ಆ್ಯಕ್ಟರ್ ಏನೋ ನೆಕ್ಸ್ಟ್ ನೆಕ್ಸ್ಟ್ ಅವರು ಅವರಿಗೆ ಗ್ರೋತ್ ಇರಬೇಕು, ಅವರೆಲ್ಲರೂ ಮೂವೀಸ್ ತುಂಬ ಮೂವೀಸ್ ಮಾಡಬೇಕು, ಅದಕ್ಕೆಲ್ಲ ಒಬ್ ಒಂದು ಒಂದು ರೀಸನ್ ಇದೆ, ಒಬ್ಬರು ಕಾರಣ ಅದು ಆಡಿಯನ್ಸ್ನೇ. I think ಅವರು ಅವರು ಸಪೋರ್ಟ್ ಇದ್ದರೆ ಆಟೋಮ್ಯಾಟಿಕ್ ಅದು ನಡೀತೆ. ಸೊ ಅವ್ರ ಸಪೋರ್ಟ್ ನನಗೆ ಬೇಕು.
ಆ್ಯಂಡ್ ವಿಕ್ರಮ್ ಅಂತ ಮಾತಾಡಿದಾಗ ನನಗೊಂದು ಕ್ವಶನ್ ರೈಸ್ ಆಗುತ್ತೆ. ಕಮಲ್ ಹಾಸನ್ ಸರ್, ಸೊ ಕನ್ನಡದಲ್ಲೂ ಸಿನಿಮಾ ಮಾಡಿದ್ದಾರೆ. ನೀವು ನೋಡಿರ್ತೀರ ಕನ್ನಡದಲ್ಲಿ ಯಾವ ಸಿನಿಮಾ ಮಾಡಿದ್ದಾರೆ? ಓಕೆ, ಒಂದು ಹಳೆ ಸಿನಿಮಾ ಒಂದು ಮಾಡಿದ್ದಾರೆ. ಇವಾಗಲೂ ಕೂಡ ಸಾಂಗ್ ತುಂಬಾನೇ ಫೇಮಸ್ ಅದು. ಸೊ ಕಂಡಕ್ಟರ್ ಕ್ಯಾರೆಕ್ಟರ್ ಮಾಡಿರ್ತಾರೆ, ಮುಂದೆ ಹೋಗಿ ಮುಂದೆ ಹೋಗಿ ಅನ್ನೋ ಒಂದು ಸಾಂಗ್ ಈಗಲೂ ಕೂಡ ಕೇಳುವಂಥ ಸಾಂಗ್ ಅದು. ಸೊ ಅದು ಬಿಟ್ಟರೆ ನೆಕ್ಸ್ಟು ರಾಮ ಶಾಮ ಭಾಮ, ರಮೇಶ್ ಅರವಿಂದ್ ಸರ್ ಜೊತೆ ಒಂದು ಆ್ಯಕ್ಟ್ ಮಾಡಿದ್ದಾರೆ. ಸೊ ಆ ಸಿನಿಮಾ ಯಾವಾಗಲೇ ಟಿ ವಿಲಿ ಹಾಕ್ಲು ಈಗಲೂ ಕೂಡ ಜನ ಕುತ್ಕೊಂಡು ನೋಡ್ತಾ ಇರ್ತಾರೆ, ಅಂಥ ಸಿನಿಮಾಗಳು ಅವ್ರು ಮಾಡಿರುವಂಥದ್ದು. ಸೊ ಹೆಂಗಿತ್ತು ಅವರ ನಿಮ್ಮ ಒಂದು ಆ ಒಂದು ಕಾಂಬೋ ಹೆಂಗಿತ್ತು, ಆ ಒಂದು ರ್ಯಾಪೋ ಹೆಂಗಿತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂದಾಗ?
ಅದೇ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಒಂದು ಅಷ್ಟೊಂದು ದೊಡ್ಡ team, Kamal sir and so many big actors and director ಎಲ್ಲ. ನನಗೆ first I feel grateful, blessed to start my career. And first ತುಂಬ ನರ್ವಸ್ನೆಸ್ ಇತ್ತು ಆಟಮ್ ಆಬ್ವಿಯಸ್ಲಿ, because ಇವಾಗ ನಾವೇನು ಏನಾದರೂ ಮಿಸ್ಟೇಕ್ ಮಾಡಿದರೆ ಅವ್ರು ಹೆಂಗೆ ಅದು ರಿಯಾಕ್ಟ್ ಮಾಡ್ತಾರೆ, ಇವಾಗ ನಾನು ಡೈಲಾಗ್ಸ್ ಮರ್ತೋಗಿದ್ರೆ ಏನು ಮಾಡೋದು ಅಂತ ತುಂಬ ಇತ್ತು. ಬಟ್ ಅದೇ ಲೋಕೇಶ್ ಸರು ಟೀಮ್ ಎಲ್ಲರೂ ಹೇಳಿದರು, ನೀವು ಕಮಲ್ ಸರ್ ಅಂತ ನೀವು you ಥಿಂಕ್ನೋ ನೀವು ನಿಮ್ಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗಲ್ಲ, so just think the opposite person as a character and then perform ಮಾಡಿ ಅಂತ ಹೇಳಿದರು.
ಭಯ ಇತ್ತು?
ಡೆಫಿನೆಟ್ಲಿ ಇತ್ತು, ಡೆಫಿನೆಟ್ಲಿ.
ಅದು ಕಮಲ್ ಸರ್ ಅಂದ್ರೆ ಕಮಲ್ ಸರ್.
ಅದು ಅವರು ಒಂದು ವೈಬ್ ಒಂದು ಕ್ರಿಯೇಟ್ ಮಾಡ್ತಾರೆ ಇವಾಗ ಆನ್ ಶೂಟಿಂಗ್ ಸ್ಪಾಟಲ್ಲಿ. ಇವಾಗ when he comes out of the caravan, so ಅದು ಅವರು ಸೆಟ್ಟು ಒಳಗೆ ಎಂಟ್ರ್ ಆದ ತಕ್ಷಣ ಒಂದು ಒಂದು ಪಾಸಿಟಿವ್ ಆರಾ ಒಂದು ಇರುತ್ತೆ. ಅದು ನಾನು ಅದು ಎಕ್ಸ್ಪೀರಿಯನ್ಸ್ ಮಾಡಿದೆ.
ಸೊ ಒಟ್ನಲ್ಲಿ ಖುಷಿ ಅಂತೂ ಇದ್ದೇ ಇದೆ ನಿಮಗೆ, ಒಂದು ಭಯ ಒಂದು ಖುಷಿ ಎಲ್ಲ ಒಂದು mixture mixture of feelings.
ಹ್ಮ್ ಖುಷಿ ಎಲ್ಲ ಎಲ್ಲ mixed mixed.
Yes, super. And Sarala Prema Kathe ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾ ಇದ್ದೀರಾ, ನಿಮ್ಮ ಒಂದು ಮಾತೃಭಾಷೆಗೆ ಎಂಟ್ರಿ ಕೊಡ್ತಾ ಇದ್ದೀರಾ, ಹೆಂಗೆ ಅನಿಸ್ತಾ ಇದೆ? How do you feel?
ತುಂಬ ಖುಷಿ ಇದೆ, ತುಂಬ ನರ್ವಸ್ ಆಗಿದೆ, ಭಯವಾಗಿದೆ, because it's almost ಒಂದು eight months of hard work ನಮ್ಮ ಟೀಮ್ ಎಲ್ಲರೂ. ಕನ್ನಡ ಆಡಿಯನ್ಸಿಗೆ ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗಬೇಕು, ಅದೇ ಫಸ್ಟು. Because ಅದು ಅನುರಾಗ ಪಾತ್ರ ಬಂದು it's a very special character for me. Real ಲೈಫಲ್ಲಿ ತುಂಬ ಮ್ಯಾಚ್ ಆಗಿತ್ತಾರ ಒಂದು ಕ್ಯಾರೆಕ್ಟರ್, ಒಂದು ಪಾತ್ರ ಅದು. So I hope audience will like it. Waiting for Feb eighth.
Super. And ಈ ಒಂದು ಪ್ರಶ್ನೆ ಮಿಸ್ ಮಾಡಿದೆ, ಬಟ್ ಕೇಳಲೇಬೇಕು, ನಿಮ್ಮ ಹೆಸರಿನ ಮೀನಿಂಗ್ ಏನು?
ಅದು ಎರಡು ಮೀನಿಂಗ್ ಇದೆ. ಒಂದು ಹಿಂದಿಲಿ ನೀವು ಸ್ವಾದಿಷ್ಟ ಮನ್ ಮೀನಿಂಗ್ ತುಂಬ ಟೇಸ್ಟಿ, ಡೆಲಿಷಿಯಸ್, ಹೌದು, ಅದು ಹೇಳ್ಬೋದು.
ಸ್ವಾದಿಷ್ಟವಾದ.
ಇನ್ನೊಂದು ಸ್ವಾತಿಷ್ಠ ನಾಮ್ ಅಂತ ಸನ್ಸ್ ಸಂಸ್ಕೃತಲ್ಲಿ ಅದಕ್ಕೆ ಸೆವೆನ್ ಚಕ್ರಾಸಲ್ಲಿ ಒಂದು ಚಕ್ರ.
ಅದು ಅದು ಅದೇ ಮೀನಿಂಗ್. ಎಸ್.
ಕೇಳಕ್ಕೆ ತುಂಬ ಚೆನ್ನಾಗಿದೆ, ಹೇಳೋಕ್ಕೂ ತುಂಬ ಚೆನ್ನಾಗಿದೆ. Thank you Swadishtha, ಇಷ್ಟೊತ್ತು ಮಾತಾಡೋದಕ್ಕೆ, ಒಂದಷ್ಟು ಟ್ರೈ ಮಾಡೋದಕ್ಕೆ ಟಂಗ್ ಟ್ವಿಸ್ಟರ್ನ.
Thank you, ನಮಸ್ತೆ.
And thank you so much. And ಮತ್ತೊಮ್ಮೆ welcome to Sandalwood ಅಂತ ಹೇಳ್ತಾ all the best.
Thank you.
Yes, ನೋಡಿದ್ರಲ್ಲ Swadishtha Krishna ಅವರ ಒಂದು ಟಾಕ್ಸ್ ಯಾವ ರೀತಿಯಾಗಿತ್ತು ಅಂತ. ಆ್ಯಂಡ್ ಈ Ondu Sarala Prema Kathe ಇನ್ನೇನು ಕೆಲವೇ ದಿನಗಳಲ್ಲಿ ಥಿಯೇಟರ್ಗೆ ಬರ್ತಾ ಇದೆ, ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.